ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಆರು. ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ದೊಡ್ಡ ಗಡಿಯಾರದ ವೃತ್ತದಲ್ಲಿ ಎಂದಿನಂತೆ ಕಾವೇರಿ ನೀರಿನ ಶಾಶ್ವತ ಪರಿಹಾರಕ್ಕಾಗಿ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಹಾಗೂ ಸಹಿ ಸಂಗ್ರಹ ಚಳವಳಿಯನ್ನು ಕಾವೇರಿ ಸಮಿತಿ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಾಯಕ ನಟರಾದ ಎಸ್ ಜಯಪ್ರಕಾಶ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಧರಣಿ ಸತ್ಯಾಗ್ರಹದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ ಕೆ ರಾಮು, ಕಾವೇರಿ ಕ್ರಿಯಾ ಸಮಿತಿಯ ಸಂಚಾಲಕರಾದ ಮೂಗೂರು ನಂಜುಂಡಸ್ವಾಮಿ, ಉಪಾಧ್ಯಕ್ಷರಾದ ಎಂ ಜೆ ಸುರೇಶ್ ಗೌಡ, ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಹೋದರರಾದ ಶ್ರೀನಿವಾಸ್, ತೇಜೇಶ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ನಾಗರಾಜ್, ವರಕೂಡು ಕೃಷ್ಣೇಗೌಡ, ಕೃಷ್ಣಪ್ಪ, ಲಕ್ಷ್ಮಿ, ಪ್ರಭುಶಂಕರ್, ಮಹೇಶ್, ಆಟೋ ಮಾದೇವು, ಮಂಜುಳಾ, ನೇಹ, ಭಾಗ್ಯಮ್ಮ, ಪ್ರಕಾಶ್, ಶಿವಲಿಂಗಯ್ಯ, ಕುಮಾರ್ ಗೌಡ, ಹನುಮಂತಯ್ಯ, ಬಲರಾಮ್, ರಮೇಶ್, ಪ್ರಭಾಕರ್, ರವೀಶ್, ಅಕ್ಬರ್, ಸ್ವಾಮಿ ಗೌಡ, ಸಂಜಯ್, ವಿಷ್ಣು, ದರ್ಶನ್ ಗೌಡ, ಬಾಲೂರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಚಿವರು ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ದಾರೆ, ನೀವು ಬೆಳೆ ಬೆಳಿಬೇಡಿ, ನಾವು ನೀರಿಲ್ಲ, ನೀರು ಬಿಡಲ್ಲ ಅಂತ. ಇದು ಎಂಥ ಒಂದು ವಿಪರ್ಯಾಸ ಅಂದ್ರೆ ಹೇಳಕ್ಕಾಗಲ್ಲ. ಅದೇ ನಾವು ಒಂದು ಬೆಳೆಗೆ ಅಟ್ಲೀಸ್ಟ್ ನೀರು ಬಿಟ್ಬಿಟ್ಟಿದ್ರೆ ಆ ನೀರು ಬೆಳೆಗೆ ಆಗ್ತಾ ಇತ್ತು ಅಷ್ಟೇ. ತಮಿಳ್ನಾಡು ನೀರು ಇಲ್ಲಪ್ಪ, ನೀರು ಬಿಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೋ. ಅಂತ ಒಂದು ಸಂದರ್ಭದಲ್ಲಿ ನೀವು ನೀರು ಬಿಟ್ಟು ಇವತ್ತು ನಮ್ಮ ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದ್ದೀರಾ, ಮೋಸ ಮಾಡಿದ್ದೀರಾ ಅನ್ನುವಂಥ ಒಂದು ವಿಚಾರನೇ ಇಲ್ಲಿ ಪ್ರಮುಖವಾಗಿದೆ. ಇವತ್ತು ನಮ್ಮ ನಾಗರಾಜ್ ಅವರು ಹಿರಿಯರು ಮಾತಾಡಿದ್ರು, ಭಾಗ್ಯಮ್ಮ ಮಾತಾಡಿದ್ರು, ಈ ಶ್ರೀಮತಿ ಬೇಬಿಯವರು ಮಾತಾಡಿದ್ರು, ಅನೇಕರು ಇವತ್ತು ಕೃಷ್ಣಣ್ಣ ಹಿರಿಯರು ಸೀರೆ ಆ ಹಿರಿಯರು ಕೃಷ್ಣಪ್ಪ ಅವರು ಅವರು ಕೂಡ ಮಾತಾಡಿದ್ರು. ಎಲ್ರಿಗೂ ಒಂದೇ. ರಾಜ್ಯ ಸರ್ಕಾರ ಕಾವೇರಿ ನೀರು ವಿಚಾರದಲ್ಲಿ ತುಂಬಾ ಉದಾಸೀನ ಮಾಡ್ತು, ಏನು ಮಾಡಲಿಲ್ಲ, ರೈತರಿಗೆ ಬೆಳೆ ಬೆಳೆಯೋಕ್ಕೂ ಕೂಡ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ, ಮತ್ತೆ ಪರಿಹಾರನೂ ಕೂಡ ಕೊಡ್ಲಿಲ್ಲ ರೈತರಿಗೆ. ಏನ್ ಮಾಡ್ಬೇಕು ರೈತರು ಅನ್ನುವಂಥ ವಿಚಾರನೇ ಇವತ್ತು ದೊಡ್ಡದು. ಏನೇ ಆಗ್ಲಿ, ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ನಡೀತಾ ಇರುವಂತ ಈ ಒಂದು ಆ ಏನ್ ನಡೀತಾ ಇದೆ ಹೋರಾಟ, ಇದು ನಮ್ಮ ಕಾವೇರಿ ನೀರು ವಿಚಾರದಲ್ಲಿ ರಾಜ್ಯದ ಜನತೆಗೆ ಶಾಶ್ವತ ಪರಿಹಾರ ಸಿಗೋವರೆಗೂ ಕೂಡ ಎಲ್ಲಾ ರೀತಿಯಾದಂತ ಹೋರಾಟದ ಜೊತೆಗೆ ಕಾನೂನು ಹೋರಾಟವನ್ನು ಕೂಡ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯೇ ಮಾಡುತ್ತೆ ಮುಂದಿನ ದಿವಸಗಳಲ್ಲಿ. ಯಾಕೆಂದ್ರೆ ಕಾನೂನು ಹೋರಾಟದಲ್ಲೇ ನಾವು ಗೆಲ್ಲಬೇಕಾಗಿದೆ. ಯಾಕೆಂದ್ರೆ ಇವರು ರಾಜಕೀಯ ರಾಜಕಾರಣಗಳಿಗೆ ಯಾವುದೇ ರೀತಿಯಾದಂತ ರಾಜಕೀಯ ಇಚ್ಛಾಶಕ್ತಿ ಕಾಣ್ತಾ ಇಲ್ಲ. ಈ ರಾಜ್ಯದ ನೆಲ, ಜಲ, ಭಾಷೆ, ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂತ ಯಾವುದೇ ರೀತಿಯಾದಂತಹ ಆಸಕ್ತಿ ಆಗ್ಲಿ, ರಾಜಕೀಯ ಇಚ್ಛಾಶಕ್ತಿ ಆಗ್ಲಿ ಯಾವುದೇ ಮುಖಂಡರುಗಳಿಗೆ ಇಲ್ಲ. ಏನೋ ಸಂದರ್ಭ ಬಂತು, ಅಧಿಕಾರ ಬಂತು, ಆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ, ಮಾಡ್ತೀವಿ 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 ಅಂತ. ಬಟ್ ಮಾಡ್ಬೇಕಾಗಿದೆ, ಅವ್ರ ಮುಂದೆ ದೊಡ್ಡ ಸವಾಲಿದೆ. ಇವತ್ತು ಮೇಕೆದಾಟು ಅಣೆಕಟ್ಟನ್ನ ಕಟ್ಟಿದ್ರೆ ಇವತ್ತು ಐದಾರು ಜಿಲ್ಲೆಗೆ ಎಕ್ಸ್ಟ್ರಾ, KARNATAKAದ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ, ಬೆಂಗಳೂರು ಸಂಪೂರ್ಣ ಗ್ರಾಮಾಂತರ ಎಲ್ಲ ಜಿಲ್ಲೆ ಕುಡಿಯೋ ನೀರು ಸಿಗ್ತದೆ. ಅವಾಗ ರಾಜ್ಯ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ.
ಹಾಗಾಗಿ ಇವತ್ತು ಕಾವೇರಿ ನೀರು ವಿಚಾರದಲ್ಲಿ ಹೆಚ್ಚಿನ ರೀತಿಯ ಆಸಕ್ತಿಯನ್ನ ಈ ಸರ್ಕಾರ ಇವಾಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ಮಾಡಬೇಕು. ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಅವರು ಮೇಕೆದಾಟಿಗೆ ಪರ್ಮಿಷನ್ ಕೇಳಿದ್ದಾರೆ. ಖಂಡಿತವಾಗಿಯೂ ಪರ್ಮಿಷನ್ ಕೊಟ್ಟೆ ಕೊಡ್ತಾರೆ, ಕೊಡ್ತಾ ಇದ್ದಾರೆ. ಇನ್ನು ನೀವು ಮಾಡಬೇಕಾಗಿರೋದು ಇಷ್ಟೇ. ಅಲ್ಲಿ ಏನು ಇಲ್ಲಿವರೆಗೆ ಅನುದಾನ ಅಲ್ಲಿ ಸ್ಟಾಕ್ ಆಗಿದೆ, ಇಟ್ಕೊಂಡಿದ್ದೀರಾ ಮೇಕೆದಾಟು ಅಣೆಕಟ್ಟಿಗೆ, ಅದನ್ನ ಈಗ ಉಪಯೋಗಿಸಿ ಕಾರ್ಯಪ್ರವೃತ್ತರಾಗಿ ಕೆಲಸ ಶುರು ಮಾಡಿ ಅಂತ ಪ್ರಕ್ರಿಯೆನ ಪ್ರಾರಂಭ ಮಾಡಿಸಿ ಅಂತ ಹೇಳಿ ನಾನು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ, ಈಗ ವ್ಯವಸಾಯಕ್ಕೆ ಬೇಕಾಗಿರುವಂತ ನೀರನ್ನ ಎಲ್ಲಾ ರೈತರಿಗೆ ಎಷ್ಟು ನೀರು ಕೇಳ್ತಾರೆ ಅಷ್ಟು ನೀರನ್ನ ನೀವು ಬಿಡುಗಡೆ ಮಾಡಿ ಅಂತ ಹೇಳಿ ನಾನು ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ ಇವತ್ತು.
ಹೋಯ್ತಾರೆ ಎಲ್ಲ ಸಂಘಟನೆ ಹಿಂಗೆ ಈ ಸಂಘಟನೆ ಅನ್ನುವಂಥ ಧೋರಣೆಯನ್ನ ಅವರು ಹೊಂದಿದ್ದಾರೆ ಅಂತ ನಾವಾದ್ರೂ ಭಾವಿಸ್ಬೇಕಾಗತ್ತೆ. ಈ ದಿಕ್ಕನ್ನ ಬದಲಾಯಿಸಿ ಏನಾದ್ರೂ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತೇವೆ ಅಂತ ಹೇಳಿ ಮನವಿಯನ್ನ ಕೊಡಬೇಕು. ಅದಾದ ನಂತರ ಕೇಂದ್ರ ಸರ್ಕಾರದಲ್ಲಿ ಈಗ ನೂತನವಾಗಿ ಐದು ಜನ ಸಚಿವರಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾವೇರಿ ಕೊಳ್ಳದ ಇರ್ತಕ್ಕಂಥ ಮುಖ್ಯ ಮಂತ್ರಿಗಳು ಯಾರ್ಯಾರಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ಮತ್ತೆ ವಿ ಸೋಮಣ್ಣ, ಶೋಭಾ ಕಾರಂಜೆ, ಮತ್ತೆ ಜೋಶಿ ಅವರು, ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಬಿಡಿ, ಅವರಿಂದ ನಾವೇನು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಅವರು ಮೂಲ ತಮಿಳ್ನಾಡಿನವರು. ತಮಿಳ್ನಾಡು ಬಗ್ಗೆ ಒಲವಿರುತ್ತೆ ಹೊರತು KARNATAKA ದಿಂದ ನಾನು ರಾಜ್ಯಸಭಾ ಸದಸ್ಯನಾಗಿದ್ದೀನಿ ಅಂತ ಯಾವತ್ತೂ ಅವರು ಧೋರಣೆಯನ್ನ ತೆಗೆದುಕೊಂಡಿಲ್ಲ. ಆದ್ರೆ ಉನ್ನತ ಸ್ಥಾನಮಾನದಲ್ಲಿದ್ದಾರೆ. ಪ್ರಧಾನಿ ಬಿಟ್ರೆ ಹಣಕಾಸು ವ್ಯವಹಾರವೆಲ್ಲ ಚೆನ್ನಾಗಿ ನೋಡ್ತಾ ಇದ್ದಾರೆ. ಆದ್ರೆ ನಮ್ಮ ಕಾವೇರಿ ಸಮಸ್ಯೆ ಬಗ್ಗೆ ಎಳ್ಳಷ್ಟು ಅವರು ಕಾಳಜಿಯನ್ನ ವಹಿಸ್ತಾ ಇಲ್ಲ. ಈಗ ಅವರ ಕಾರ್ಯಕ್ರಮಗಳಲ್ಲಿ ಯಾವಾಗ ಬೆಂಗಳೂರಿಗೆ ಬರ್ತಾರೆ ನೋಡ್ಕೊಂಡು ಅವ್ರಿಗೆ ಚುಚ್ಚುವಂತ ಕೆಲಸವನ್ನ ನಾವು ಮಾಡಬೇಕು. ಮನಸ್ಸಿಗೆ ಪ್ರತಿಭಟನೆಗಳನ್ನ ಮಾಡಿದಾಗ, ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿದಾಗ ಅವ್ರು ಎಚ್ಚೆತ್ತುಕೊಳ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.